और नीचे जो वो सब्सक्राइब का बटन है ना, उसको
ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನು ಯೂಸುಫ್ ಬೇಪಾರಿ. ಈಗ ಹುಬ್ಬಳ್ಳಿಯ ಮೋಮಿನ್ ಪ್ಲಾಟ್ನಲ್ಲಿ ಸುಂದರವಾದ ಅನ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಈ, ನಡೀತಾ ಇದೆ. ಆ ಕಾರ್ಯಕ್ರಮ ಯಾವುದು ವಿಶೇಷ ಅಂತ ಹೇಳಿದ್ರೆ, ಇವತ್ತು ಹಜರತ್ ಮೌಲಾಲಿ ಅವರ ಹುಟ್ಟುಹಬ್ಬದ ಪವಿತ್ರವಾದ ದಿನ ಅಂತೇಳಿ ಆ ನೆನಪಿನ ಕಾಣಿಕೆಯಲ್ಲಿ ಇಲ್ಲಿ ನಮ್ಮ ಆ, ಅಧ್ಯಕ್ಷರಾದ ಓಣಿ ಅಧ್ಯಕ್ಷರಾದ ಶ್ರೀ ಯೂಸುಫ್ ಬೆ- ಬಳ್ಳಾರಿ ಅವರು ಮತ್ತು ರಫೀಕ್ ಮುಲ್ಲಾ ಅವರು ಮತ್ತು ಬಾಬಾಜಾನ್ ಮುಧೋಳ್ ಅವರು ಮತ್ತು ರಾಜಶೇಖರ್ ಅವರು ಬಂದು ಇಲ್ಲಿ ತುಂಬಾ ಭರ್ಜರಿಯಾಗಿ ಕಾರ್ಯಕ್ರಮವನ್ನು ನೀಡಲಿಕ್ಕೆ ಶಕ್ತಿಯನ್ನು ನೀಡಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡ್ಕೊಳ್ಳೋಣ, ಏನು ಇವತ್ತಿನ ಏನ್ ಕಾರ್ಯಕ್ರಮ ಏನು ಅಂತೇಳಿ. ನಮ್ಮ ನಮಸ್ಕಾರ ಸರ್.
ನಮಸ್ಕಾರ, ಅಸ್ಸಲಾಂ ವಲೈಕುಮ್ ವರಹಮತುಲ್ಲಾಹಿ ಬರ್ಕಾತು. ಇವತ್ತು ನಮ್ಮ ನಿಮ್ಮ ಎಲ್ಲ ಮೆಚ್ಚಿನ ಏನು ನಾವು ಇವತ್ತು ಮೌಲಾ ಅಲಿ ಅಂತ ಕರಿತೀವಿ, ಅವರ ಶಕ್ತಿ, ಅವರ ಕೊಡುಗೆ ಇಸ್ಲಾಮಿಗೆ ಅಪಾರವಾಗಿದೆ. ಅವರು ನಮ್ಮ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು, ನಮ್ಮ ತಾಯಿ ಬಿಬಿ ಫಾತಿಮಾ ಅವರು ಯಜಮಾನರು. ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ, ಹಸೇನ್ ಮತ್ತು ಹುಸೇನ್. ಹಸೇನ್ ಹುಸೇನ್ ಹಾಗೂ ಈ ಪರಿವಾರದ ಬಗ್ಗೆ ನಮ್ಮ ಈ ಇವರು ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಇದು ಜಗತ್ತಿಗೆ ಗೊತ್ತಿದೆ. ಹಸೇನ್ ಹುಸೇನ್ ಮೌಲಾ ಅಲಿ ಅಂತ ಬರೇ ಕೇಳಿದ್ರೆ ಸಾಕು, ಎಲ್ಲರಿಗೂ ಅವರು ಕಿರಿಪರಿಚಿತರು. ಈ ಸಂದರ್ಭದಲ್ಲಿ ಅವರು ಹುಟ್ಟಿದ ಹಬ್ಬದ ಸಂದರ್ಭದಲ್ಲಿ ಮೋಮಿನ್ ಪ್ಲಾಟ್ ನಿವಾಸಿಗಳು ಇವತ್ತು ಏನು ವರ್ಷ ವರ್ಷ ತಾವು ಅನ್ನ ಸಂಪತ್ತಿನ ಮೂಲಕ ಏನು ತಾವು ಈ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ, ನಾನು ಅವರಿಗೆ ಅಭಿನಂದಿಸ್ತೀನಿ. ವಿಶೇಷವಾಗಿ ಈ ಭಾಗದ ಯುವಕರಾದಂತಹ ನಮ್ಮ ಮೈನೋಬೈ ಆಗಿರ್ಬೇಕು, ರಫೀಕ್ ಮುಲ್ಲಾ ಅವರಾಗಿರ್ಬೇಕು, ಈ ಭಾಗದ ಮುತುವಲ್ಲಿ ವಾ ಮುಲ್ಲಾ ಅವರಾಗಿರ್ಬೋದು, ಇವರು ನಾಲ್ಕೈದು ವರ್ಷಗಳಿಂದ ನಿರಂತರ ಈ ಕಾರ್ಯಕ್ರಮ ಅನ್ನ ಸಂತರ್ಪಣೆ ಮಾಡ್ಕೊಂತ ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಈ ಭಾಗದ ನಮ್ಮ ಡಿಸ್ಟಿಕ್, ನಮ್ಮ ಜಿಲ್ಲಾ, ನಮ್ಮ ಸ್ಟೇಟದ ಒಂದು ಲೀಡರ್ ಶ್ರೀ ರಾಜಶೇಖರ್ ಮೆಣಸಿನಕಾಯಿ ಅವರು ಚೀಫ್ ಗೆಸ್ಟ್ ಆಗಿ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಸಮಾಜ ಸೇವಕರು ಬಾಬಾಜಾನ್ ಮುಧೋಳ್ ಅವರು ಕೂಡ ಇದಕ್ಕೆ ಬಂದಿದ್ದಾರೆ. ನಾನು ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ತಾವು ಎಲ್ಲರೂ ನಾವು ವಿಶ್ವಶಾಂತಿಯನ್ನು ಬಯಸೋರು ಎಲ್ಲರೂ ಕೂಡಿ ಇಂಥವು ಅನೇಕ ಕಾರ್ಯಕ್ರಮಗಳನ್ನು ಮಾಡಬೇಕು. ಇವತ್ತು ಬಸವಣ್ಣವ್ರು ಹುಟ್ಟಿರಬ್ಬ ಆಗಿರ್ಬೇಕು, ಇವತ್ತು ಮೆಹಮದ್ ಮೊಹಮ್ಮದ್ ಪೈಗಂಬರ್ ಅವ್ರದ್ದಾಗಿರ್ಬೋದು, ಮೌಲಾ ಅಲಿ ಅವ್ರದ್ದಾಗಿರ್ಬೋದು, ಜೀಸಸ್ದಾಗಿರ್ಬೇಕು. ನಾವು ಎಲ್ಲ ಇಂಥವು ಮಾಡೋದ್ರಿಂದ ನಾವು ಭಾವ ಭಾವೈಕ್ಯತೆ ಏಕತೆಯನ್ನು ತೋರಿಸ್ತೇವೆ. ತಾವು ಎಲ್ಲರೂ ಈ ನೆಲದಲ್ಲಿ ಶಾಂತಿ ಉಳಿಬೇಕಂತಂದ್ರೆ ನಾವು ನಾವು ಹಿಂದೂ ಆಗಿರ್ಬೇಕು, ಮುಸ್ಲಿಂ ಆಗಿರ್ಬೇಕು, ಕ್ರೈಸ್ತರಾಗಿರ್ಬೇಕು, ದಲಿತರಾಗಿರ್ಬೋದು, ನಾವು ಎಲ್ಲರೂ ನಾವು ಒಂದೇ ತಾಯಿ ಒಂದೇ ತಂದೆ ಮಕ್ಕಳಂತ ತಿಳ್ಕೊಂಡು ನಾವು ಇಲ್ಲಿ ಈ ನೆಲ ಏನಿದೆ ಹುಬ್ಳಿ ಆಗಿರ್ಬೋದು, ನಮ್ಮ ಇಂಡಿಯಾ ಆಗಿರ್ಬೋದು, ನಾವು ಇಲ್ಲಿ ವಿಶ್ವಶಾಂತಿಯನ್ನು ಸ್ಥಾಪಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಾನು ಯೂಸುಫ್ ಖಾನ್, ಬಳ್ಳಾರಿ, ಸಮಾಜ ಸೇವಕ.
ಮೊಟ್ಟ ಮೊದಲಿಗೆ ಮುಸಲ್ಮಾನ್ ಸಮಾಜ ಬಂಧುಗಳಿಗೆ ಹಜರತ್ ಮೌಲಾಲಿರವರ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತಿನ ದಿವಸ ಯಾವ ರೀತಿ ಲಿಂಗಾಯತ್ ಧರ್ಮದ ಧರ್ಮಾಧಿಕಾರಿಯಾದಂಥ ಸನ್ಮಾನ್ಯ ವಿಶ್ವಗುರು ಬಸವಣ್ಣನವರು ಯಾವ ರೀತಿ ಧರ್ಮ ಪ್ರಚಾರವನ್ನು ಮಾಡಿದರು, ಅದೇ ಮಾದರಿಯಲ್ಲಿ ಇವತ್ತು ವಿಶ್ವ ಮಟ್ಟದಲ್ಲಿ ಮೊಹಮ್ಮದ್ ಪೈಗಂಬರವರು ಕೂಡ ಇಸ್ಲಾಂ ಧರ್ಮದ ಬಗ್ಗೆ ಮತ್ತು ವಿಶೇಷವಾಗಿ ಮುಸಲ್ಮಾನ್ ಧರ್ಮದ ಬಗ್ಗೆ ಪ್ರಚಾರ ಮಾಡ್ತಕ್ಕಂಥ ನಾವೆಲ್ಲ ಕೇಳಿದ್ವಿ. ಅಂಥ ಒಬ್ಬ ಮಹಾಪುರುಷರ ಸುಪುತ್ರಿಯಾದಂಥ ತಾಯಿ ಬೇಬಿ ಫಾತಿಮಾರವರ ಪತಿಯಾದಂಥ ಹಜರತ್ ಮೌಲಾ ಅಲಿರವರ ಜನ್ಮದಿನದ ಪ್ರಯುಕ್ತವಾಗಿ ಅಂತೇಳಿ ಸಂಘಟಕರಲ್ಲಿ ಹಾರೈಸಿ ನಾನು ಮಾತುಗಳನ್ನು ಮುಗಿಸ್ತೇನೆ. ಸನ್ಮಾನ್ಯ ಧನ್ಯವಾದಗಳು. ರಾಜಶೇಖರ್ ಮೆಣಸಿನಕಾಯಿ, ಹುಬ್ಬಳ್ಳಿ.
ನಾನು ಮೊಟ್ಟ ಮೊದಲದಾಗಿ ಹಜರತ್ ಮೌಲಾ ಅಲಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತಿನ ದಿವಸ ಹಳೆ ಹುಬ್ಬಳ್ಳಿಯ ಮಧ್ಯಭಾಗ ಮೋಮಿನ ಪ್ಲಾಟದಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಈ ಭಾಗದ ಮುತುವಲ್ಲಿಗಳಾಗಿರ್ಬೋದು, ಪದಾಧಿಕಾರಿ ಆಗಿರ್ಬೋದು ಹಾಗೂ ಈ ಭಾಗದ ಯುವಕರು, ವಿಶೇಷವಾಗಿ ರಫೀಕ್ ಮುಲ್ಲಾ ಅವರು, ಅವರ ಬಂಧು ಬಳಗದವರು ಸೇರಿಕೊಂಡು, ಮೈನೋ ಮೈನೋಭಾಯ್ ಅವರು ಕೂಡ ಸೇರಿಕೊಂಡು ಎಲ್ಲರೂ ಇವತ್ತು ಒಂದು ಅರ್ಥಪೂರ್ಣವಾಗಿ ಇವತ್ತಿನ ದಿವಸ ಮೌಲಾಲಿ ಅವರ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ನಮಗೂ ಕೂಡ ಭಾಗವಹಿಸಿದ್ದಕ್ಕಾಗಿ ನಾನು ಅವರಿಗೆ ಮೊಟ್ಟ ಮೊದಲಾಗಿ ಅಭಿನಂದಿಸ್ತೇನೆ. ಅದರ ಜೊತೆಗೆ ಇವತ್ತಿನ ದಿವಸ ಬಹಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ವಿ. ಯಾಕಂದ್ರೆ ನಾವು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲರೂ ಬಾಯಿ ಬಾಯಿ ಅಂತ ತಿಳ್ಕೊಂಡು ಇವತ್ತು ಯಾವುದೇ ಹಬ್ಬ ಹುಣ್ಣಿಮೆ ಆಗಲಿ ನಾವೆಲ್ಲರೂ ಕೂಡಿ ಆಚರಣೆ ಮಾಡಬೇಕು. ಯಾಕಂತಂದ್ರೆ ಇಂಥ ಆಚರಣೆ ಮಾಡೋದ್ರಿಂದ ಎಲ್ಲ ಶಾಂತಿ ನೆಮ್ಮದಿಯಿಂದ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಇದೆ ಅಂತ ಕೂಡ ಈ ಮಾತಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಕುವೆಂಪು ಒಂದು ಮಾತು ಹೇಳಿದ್ರು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತಂದ್ರೆ ಇವತ್ತು ಈ ವೇದಿಕೆಯ ಮೇಲಿರುವಂತ ಎಲ್ಲ ನಾಯಕರ ಇವತ್ತು ಇದರಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮಗೆ ಅಭಿನಂದಿಸೋ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಆ, ಈ ಏನು ಈ ಸಂಘಟಿಸ್ತಾರೆ, ಆ ಸಂಘಟನೆ ಮಾಡಿದಂತ ಎಲ್ಲ ಯುವಕ ಮಂಡಳದ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಬಾಬಾಜಾನ್ ಮೋದೋಳ್, ಸಮಾಜ ಸೇವಕರು.
ವೀಕ್ಷಕರೇ, ಈಗ ವೀಕ್ಷಕರೇ ಈಗ ನಮ್ಮ ಜೊತೆಯಲ್ಲಿ ಇಲ್ಲಿ ಓಣಿಯ ಹಿರಿಯರು ಇದ್ದಾರೆ, ಅವ್ರ ಜೊತೆಲಿ ಮಾತಾಡ್ಕೊಳ್ಳೋಣ. ಇಲ್ಲಿಂದ ಮೇಂಟೆನೆನ್ಸ್ ಹೇಗಿದೆ ಅಂತೇಳಿ, ಯಾವ ತರ ಅವ್ರ ಮೇಂಟೆನೆನ್ಸ್ಗೋಸ್ಕರ ಯಾರ್ಯಾರು ಏನೇನಂತ ಇದು ಮಾಡಿದ್ರು. अस्सलाम वालेकुम सर।
वालेकुम अस्सलाम रहमतुल्लाहि व बरकातहू।
सर, आप यहाँ के जो मेंटेनेंस आप जो ये किया है, क्या नौजवान के साथ में किया है या सिर्फ कांग्रेस पार्टी या कुछ पार्टी वगैरह से या कमेटी से कुछ ऐसा कुछ हुआ है?
नॉन पॉलिटिकल से वो आ गए हैं और तमाम नौजवान और हमारे मोहल्ले के मुतल्लिया अराकीन जमात की तरफ से हो गया हुआ करे हैं और तमाम नौजवानों की तरफ से हुआ है। और मैं ये बात मुबारकबाद देना चाहता हूँ तमाम मीडिया को या पुलिस डिपार्टमेंट को और मोहल्ले वालों को और नौजवानों को मैं मुबारकबाद देना चाहता हूँ। इन तमाम चीज़ करके कामयाब करें, इनका शुक्रगुजार हूँ और तमाम लोगों का शुक्रगुजार हूँ और ख़ास करके मीडिया का शुक्रगुजार हूँ। या अली अल मदद।